ಒಳಗೆ ಬಂದರೆ ಒಂಥರ ಫುಲ್ಲು ತಂಪಾಗೈತೆ. ಫೋಟೋ ವಿಡಿಯೋ ತೆಗಿಯಂಗಿಲ್ಲ ಅಂದ್ಬಿಟ್ಟು ಹಾಕವ್ರೆ. ಎಲ್ಲ ಬಿಟ್ಟು ಹೋಗಲೇಬೇಕು ಒಂದಲ್ಲ ಒಂದು ದಿವಸ. ಹೆಸರು ಒಳ್ಳೆ ಕೆಲಸ ಮಾಡಿದರೆ ಹೆಸರು ಮಾತ್ರ ಉಳಿದಿರುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಅದು ಉಳಿಯಲ್ಲ.
ಜಾಯಿಂಟ್ ರಬ್ಬರ್ ಹೋಗ್ಬಿಟ್ಟೈತೆ, ಅದಕ್ಕೆ ಹೊಸ ತಗೊಂತ ಇದ್ದೀನಿ. ಮಲಪ್ರಭಾ ನದಿದು ನೀರು ಎಷ್ಟೊಂದು ತುಂಬಿ ಹರಿತೈತೆ ನೋಡಿ, ಫುಲ್ಲಾಗಿ ಹೋಗ್ತೈತೆ ನೀರು. ಈ ಫ್ಯಾಕ್ಟ್ರಿ ಒಳಗಡೆ ಹೆಲ್ಮೆಟ್ ಕಂಪಲ್ಸರಿ ಹಾಕ್ಲೇಬೇಕು. ಇದೇ ಗ್ಲಾಸೇ ಲೋಡಿಂಗ್ ಮಾಡ್ತಾ ಇರೋದು. ಎಷ್ಟೆಷ್ಟು ದೊಡ್ಡದಾಗಿದೆ ನೋಡಿ, ಹುಷಾರಾಗಿ ಹೋಗ್ಬೇಕು ಮಾತ್ರ ಈ ಟ್ರಿಪ್ಪು.
ಎಂಥ ದರಿದ್ರ ಲೋಡಿಗೆ ಬಂದಂಗೆ ಆಯ್ತಪ್ಪ ಅನಿಸ್ತೈತೆ.
ಹಾಯ್ ಸ್ನೇಹಿತರೆ, ನಮಸ್ಕಾರ ಎಲ್ಲರಿಗೂ. ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಚಾನಲನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಲಾಸ್ಟ್ ವಿಡಿಯೋದಲ್ಲಿ ನಾನು ಬೆಳವಾಡಿಗೆ ಬಂದಿದ್ದೆ ಮುರುಡೇಶ್ವರದಿಂದ ಲೋಡ್ ಮಾಡ್ಕೊಂಡು. ಬೆಳವಾಡಿ ಹತ್ರ ಬಂದವನು ನೈಟು ಆಗಿದ್ದರಿಂದ ಹಂಗೆ ಎಂಡ್ ಮಾಡಿದ್ದೆ ವ್ಲಾಗು. ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂದ್ಬಿಟ್ಟು ಇಲ್ಲಿಂದ ಕಂಟಿನ್ಯೂ ವಿಡಿಯೋ ಇರುತ್ತೆ. ಬನ್ನಿ ವ್ಲಾಗ್ ಸ್ಟಾರ್ಟ್ ಮಾಡೋಣ.
ಬೆಳವಾಡಿ ಊರನ್ನು ರೀಚ್ ಆದಾಗ ಹೆಚ್ಚು ಕಮ್ಮಿ ಒಂದು ಐದು ಮುಕ್ಕಾಲು ಹತ್ತತ್ರ ಆಗಿತ್ತು ಟೈಮು. ನೈಟ್ ಆಗಿದ್ದರಿಂದ ಹೋಗ್ಬಿಟ್ಟು ಹೋದ ತಕ್ಷಣ ಮಲ್ಕೊಂಬಿಟ್ಟೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ. ನೈಟ್ ಬಂದ್ಬಿಟ್ಟು ಇದೇ ಜಾಗದಲ್ಲಿ ಹಾಕಿದ್ದು. ಇಲ್ಲೇ ದೇವಸ್ಥಾನ ಬಂದ್ಬಿಟ್ಟು ಇಲ್ಲೇ ಕಟ್ತಾ ಇರೋದು. ಈಗ ಕಟ್ತಾ ಇದ್ದಾರೆ ಇಲ್ಲೇ. ಪಕ್ಕದಲ್ಲಿ ಕೆರೆ ಐತೆ. ಇಲ್ಲಿ ದೊಡ್ಡ ದೇವಸ್ಥಾನ ಒಂದು ಐತೆ, ಆ ಕಡೆ ಐತೆ, ಹಳೆ ಕಾಲದ್ದು. ಅದು ಆಮೇಲೆ ತೋರಿಸ್ತೀನಿ ತಡ್ರಿ. ಸದ್ಯಕ್ಕೆ ಹೋಗ್ಬಿಟ್ಟು ಟಿಫನ್ ಮಾಡ್ಕೊಂಬಂದೆ. ಕ್ರೈನಿಂದ ಬಂದಿಲ್ಲ. ಇದೆಲ್ಲ ಚಿಕ್ಕಮಗಳೂರು ಡಿಸ್ಟಿಕ್ಕು. ಭಾನುವಾರ ಹತ್ರ ಆದ್ರೂ ಅಂದರೆ ಬಾರ್ಡ್ರಲ್ಲಿರೋಂಥ ಹಳ್ಳಿ ಹಾಸನ ಡಿಸ್ಟಿಕ್ಕು ಮತ್ತು ಚಿಕ್ಕಮಂಗ್ಳೂರಿಗೆ ಬಾರ್ಡ್ರು ಬರೀ ಒಂದೂವರೆ ಕಿಲೋಮೀಟ್ರ್ ಎರಡು ಕಿಲೋಮೀಟ್ರ್ ಆಯ್ತಷ್ಟೇ. ಚಿಕ್ಕಮಂಗ್ಳೂರಿಗೆ ಸೇರ್ಕೊಂಡಿದೆ, ಚಿಕ್ಕಮಗಳೂರು ತಾಲೂಕು. ಜಾಯಿಂಟ್ ರಬ್ಬರ್ ಬೇರೆ ಹೊಂಟೋಗೈತೆ, ಅದೊಂದು ಹಾಕ್ಸ್ಕೊಂಡು ಹೋಗ್ಬೇಕು. ಹೋಗ್ಬೇಕಾರೆ ಈಗ ಖಾಲಿ ಮಾಡಿಸ್ಕೊಂಡು ಕ್ರೇನ್ಗೊಂದು ವೇಟಿಂಗ್ ಮಾಡ್ತಾ ಇರೋದು. ಕ್ರೇನ್ ಬರಬೇಕು. ಕ್ರೇನ್ ಇವಾಗ ಬಂತು. ನಾನು ಏನಕ್ಕಪ್ಪ ಇಷ್ಟೊಂದು ಲೇಟ್ ಆಯಿತು ಅಂತಂದರೆ, ಈ ಕ್ರೇನ್ ಬಂದ್ಬಿಟ್ಟು ತುಮಕೂರಿಂದ ಬಂದಿರೋದು ಗುರು. ತುಮಕೂರು ಟು ಬಾಣಾವರ ಎಪ್ಪತ್ತೈದು, ಅಲ್ಲಿಗೆ ಹೆಚ್ಚು ಕಮ್ಮಿ ನೂರು ಕಿಲೋಮೀಟ್ರ್ ಬಂದಂಗೆ ಆಗೈತೆ. ಬೆಳಗ್ಗೆ ಒಂಬತ್ತು ಗಂಟೆಗೆ ಹೊರಟಿರೋದಂತ ಇವಾಗ ಬಂದಾನೆ ಪಾಪ. ನಿಮ್ಗೆ ಗೊತ್ತಿರೋನೇ ಅವನು ಕ್ರೇನ್ ಆಪ್ರೇಟ್ರ್. ಮಲ್ಸಂದ್ರಕ್ಕೆಲ್ಲ ಹೋಗಿದ್ದಾಗ ಇವನೇ ಅನ್ಲೋಡ್ ಮಾಡಿದ್ದು ನಮ್ಮ ಗಾಡಿನ. ಅಯ್ಯೋ ಪಾಪ ಕಣಪ್ಪ, ಅವನು ಸೊಂಟಂಗೆ ಆಗಿರ್ಬೇಕು ಅಲ್ಲಿಂದ ಹೊಡ್ಕೊಂಬಂದಿರೋದಕ್ಕೆ ಕ್ರೇನ್ನ. ಈಗ ನಾಲ್ಕು ಗಂಟೆ ಆಗೈತೆ, ಇವಾಗ ಸ್ಟಾರ್ಟ್ ಮಾಡ್ತಾವ್ರೆ ಅನ್ಲೋಡಿಂಗು.
ಪಕ್ಕದಲ್ಲೇ ದೇವಸ್ಥಾನ ಇತ್ತು ಅಂತ ಹೇಳಿದ್ನಲ್ಲ ಹೊಯ್ಸಳರ ಕಾಲದ್ದು, ಆ ದೇವಸ್ಥಾನ ಹತ್ರ ಬಂದಿದ್ದೀನಿ ನಾನು. ಹಳೆ ಕಾಲದಲ್ಲಿ ಇದ್ದೀನಿ ಅನ್ನೋ ಥರ ವೈಬ್ ಫೀಲ್ ಆಗ್ತಾಯಿತ್ತು ನನಗೇನೆ ಈ ದೇವಸ್ಥಾನದ ಒಳಗಡೆಗೆ ಬಂದ ತಕ್ಷಣ.
ಕೆತ್ತನೆ ನೋಡಿ ಆ ಥರ ಮಾಡಿದ್ರಲ್ಲಿ. ಆಗಿನ ಕಾಲದಲ್ಲಿ ಈಗಿನ ಥರ ಮಿಷಿನರಿಗಳು ಮತ್ತು ಕೆತ್ತನೆಗಳು ಎಲ್ಲ ಎಕ್ವಿಪ್ಮೆಂಟ್ಸ್ ಇರಲಿಲ್ಲ ಆ ಟೈಮಲ್ಲಿ. ಆದ್ರೂ ಎಷ್ಟು ಫಿನಿಶಿಂಗ್ ಎಲ್ಲ ಕೊಟ್ಟವ್ರೆ ಅಂತ ಅಂದರೆ ಇವೆಲ್ಲ ಗ್ರೇಟು. ವಿನ್ಯಾಸ ನೋಡ್ಬೇಕು ಇದನ್ನು. ಒಂಥರ ಎಲ್ಲ ಹೊಯ್ಸಳರ ಕಾಲದ್ದು, ಹೊಯ್ಸಳರು ಕಟ್ಟಿರೋ ಟೆಂಪಲ್ಲು. ಇಲ್ಲಿ ಮತ್ತೆ ತಿಪ್ಟೂರ್ ಹತ್ರ ಅರಳುಗುಪ್ಪೆ ಅಂತ ಐತೆ ಅಲ್ಲೊಂದು, ಮತ್ತು ಅರಸೀಕೆರೆ ಹತ್ರ ಶಿವಾಲಯ ಐತೆ, ಅಲ್ಲೂ ಕೂಡ ಐತೆ ಇದೇ ಥರ ಟೆಂಪಲ್ಲು.
ಹೊಯ್ಸಳರು ಇಲ್ಲೂ ಕೂಡ ಆಳ್ವಿಕೆ ಮಾಡಿ ದೇವಸ್ಥಾನ ಕಟ್ಟವ್ರೆ ನೋಡ್ರಿ. ನೋಡ್ರಿ ಇವೆಲ್ಲ ಇವೆಲ್ಲ ಕೆತ್ತನೆ ಮಾಡೋಕೆ ಎಷ್ಟು ಕಷ್ಟ ಆಗಿರ್ಬೇಕು ಅವಾಗ, ಎಷ್ಟು ಟೈಮ್ ತಗೊಂಡಿತ್ತು. ಈಗ ಮಿಷಿನ್ಗಳಲ್ಲಿ ಕೆತ್ತಿದ್ರು ಈ ಫಿನಿಶಿಂಗ್ ಬರಲ್ಲ ಕೆಲವು ಕಡೆ. ಗ್ರೇಟ್ ಮಾತ್ರ. ಅದಕ್ಕೆ ಇಷ್ಟು ವರ್ಷ ಬಾಳಿಕೆ ಬಂದಿರೋದು ಇವೆಲ್ಲ. ಇಲ್ಲ ಅಂದಿದ್ರೆ ಎಲ್ಲಿಷ್ಟು ಬಾಳಿಕೆ ಬರ್ತವೆ. ಒಳಗೆ ಬಂದರೆ ಒಂಥರ ಫುಲ್ಲು ತಂಪಾಗೈತೆ. ಫೋಟೋ ವೀಡಿಯೋ ತೆಗಿಯಂಗಿಲ್ಲ ಅಂದ್ಬಿಟ್ಟು ಹಾಕವ್ರೆ, ಒಳಗಡೆ ಮಾಡೋಂಗಿಲ್ಲ ಅಂತ. ಕಂಬಗಳೆಲ್ಲ ಏನು ಗ್ಲಾಸಿ ಫಿನಿಶಿಂಗ್ ಟೈಪೆಲ್ಲ ಹೊಳಿತಾ ಇದ್ದಾವೆ ನೋಡ್ರಿ. ಹ್ಞೂ ಹ್ಞೂ ಯಾವ ಥರ ಮಾಡೋರೆ ನೋಡ್ರಿ ದೇವಸ್ಥಾನಗಳು. ಅಬ್ಬಬ್ಬಬ್ಬ, ಗ್ರೇಟ್ ಮಾತ್ರ ಆಗಿನ ಕಾಲದಲ್ಲಿ ಅದೆಷ್ಟು ಟೈಮ್ಗಳು ತಗೊಂಡು ಕಟ್ಟಿದ್ರು. ನೆಮ್ಮದಿ ಪ್ರಶಾಂತವಾಗೈತೆ ಮಾತ್ರ. ಯಾರು ಜನ ಇಲ್ಲ, ಬೆಳಗ್ಗೆ ಜನ ಇದ್ದರು, ಇವಾಗಂತೂ ಯಾರೂ ಇಲ್ಲ ಜನಗಳು. ಜಾಸ್ತಿ ವಿಡಿಯೋ ಮಾಡೋದು ಬೇಡ, ಹೊರಗಡೆ ಮಾಡ್ಕೊಳ್ಳೋಣ. ಇದು ಮೂರನೇದು, ಈ ಕಡೆ ಸೆಂಟ್ರದು ಫಸ್ಟದು ಒಂದು ಎಂಟ್ರಿ, ಇದು ಸೆಂಟ್ರಲ್ಲಿರೋ ದೇವಸ್ಥಾನ. ಅದು ಬಿಟ್ಟರೆ ಇದು ಹಿಂದ್ಗಡೆ ಲಾಸ್ಟ್ ಇದು ನೋಡಿ. ಇಲ್ಲಿ ಯಾವ ಥರ ಐತೆ ಇದು. ಆದರೂ ಇಲ್ಲೇನೋ ಕೆತ್ತಬಿಟ್ಟವ್ರು ಕಳ್ಳ ಮಕ್ಕಳು ಯಾರೋ. ಆಗಿನ ಕಾಲದಲ್ಲಿ ನಾವು ಬದುಕಿರ್ಲಿಲ್ವಲ್ಲ ಅನ್ನೋದೇ ಒಂದು ಗಿಲ್ಟು. ಆದರೂ ಇವನ್ನೆಲ್ಲ ನೋಡೋಕೆ ಸಿಗ್ತೈತಲ್ಲ ಇಷ್ಟು ವರ್ಷ ಆದರೂ ನಾವು ಯಾರಿಗೆ ಗೊತ್ತು, ನಾವು ಆ ಕಾಲದಲ್ಲಿ ಏನೋ ಒಂದು ಆ ಕಾಲದಲ್ಲೂ ಹುಟ್ಟಿರ್ಬೋದು, ಮರುಜನ್ಮ ಅಂತ ಇರುತ್ತಲ್ಲ ಆ ಥರ ಈ ಜನ್ಮದಲ್ಲಿ ಇರ್ಬೋದು. ಆ ಕಾಲದಲ್ಲಿ ಏನೋ ಒಂದಾಗಿ ಹುಟ್ಟಿದ್ದೆ ಅನಿಸುತ್ತೆ, ಗೊತ್ತಿಲ್ಲ. ಕೂರ್ಸಿರೋದು ಯಾವ ಟೈಪ್ ಕೂರ್ಸಿರ್ಬೋದು ನೋಡ್ರಿ ಇದೆಲ್ಲ ಅಲ್ವಾ. ಥಿಂಕ್ ಮಾಡೋಕ್ಕೂ ಆಗಲ್ಲ ಆ ಥರ ಕೂರಿಸ್ಬಿಟ್ಟವ್ರೆ. ಯಾವ ಥರ ಟೆಕ್ನಾಲಜಿ ಯೂಸ್ ಮಾಡ್ಕೊಂಡು ಕಟ್ಟವ್ರೆ ಅಂತಲೇ ಗೊತ್ತಿಲ್ಲ. ಈಗಿನ ಕಾಲದಲ್ಲಿ ಸಿವಿಲ್ ಇಂಜಿನಿಯರ್ಗಳು ತಲೆ ಕೆಡಿಸ್ಕೋಬೇಕು ಇವರೆಲ್ಲ ಕೂರಿಸಿರೋದು ನೋಡ್ಬಿಟ್ಟು, ಆ ಟೈಪ್ ಐತೆ. ಎಲ್ಲ ಗೌರ್ಮೆಂಟ್ ಹ್ಯಾಂಡ್ ಓವರ್ ಆಗಿದೆ ಈಗ, ಎಲ್ಲ ಟೇಕ್ ಓವರ್ ಮಾಡ್ಕೊಂಬಿಟ್ಟವ್ರೆ ಗೌರ್ಮೆಂಟಿಂದು. ಏನಂದರೆ ನೋಡಬೇಕು ಹೋಗ್ಬೇಕು ಅಷ್ಟೇ. ಉಳಿಸ್ಕೊಂಡಿದ್ದಾರಲ್ಲ, ಮೇಂಟೈನ್ ಮಾಡ್ತಾಯಿದ್ದಾರೆ, ಹಂಗಾಗಿ ಅದೇ ಒಂದಿದಷ್ಟೆ, ಅದೇ ಅದೇ ಖುಷಿ ಅಷ್ಟೇ. ಮೇಂಟೈನ್ ಮಾಡ್ತಾಯಿದ್ದಾರಲ್ಲ ಇನ್ನೂ ಇಷ್ಟು ಚೆನ್ನಾಗಿ ಅಂತ. ಈ ಥರ ಬ್ಯಾಕ್ ಸೈಡ್ ಬಂದರೆ ಈ ಥರ ಐತೆ. ಈ ಕಿಟಕಿ ಕೂಡ ಇನ್ನೂ ಐತಲ್ಲ, ಹಳೆ ಕಾಲದ್ದು, ಹೊಯ್ಸಳರ ಕಾಲದ ದೇವಸ್ಥಾನ. ಹ್ಞೂ ಖುಷಿಯಾಗುತ್ತೆ ಗುರು ಏನೇ ಆದ್ರೂ. ನೋಡಿ ಆ ಡಿಸೈನ್ ನೋಡಿ, ಅದು ಎಷ್ಟು ಎಫರ್ಟ್ ಹಾಕಿರಬೇಕು, ಎಷ್ಟು ಕಷ್ಟಪಟ್ಟಿರಬೇಕು ಹಾಗೆಲ್ಲ ಇವನ್ನ ಕೆತ್ತೋದಕ್ಕೆ. ಇವೆಲ್ಲ ಕೆಳಗಡೆ ಹಂಗೆ ಮೋಸ್ಟ್ಲಿ ಕೆತ್ತಬೇಕಾರೆ ವೇಸ್ಟ್ ಆಗಿರೋಂಥವೆಲ್ಲ ಸೈಡಲ್ಲಿ ಇಟ್ಟಿದ್ದಾರೆ ಇಲ್ಲೆಲ್ಲ. ಏನಕ್ಕೆ ಹಿಂಗೆ ಇಟ್ಟವ್ರೆ? ಅದೇ ಅಲ್ಲಿ ಇಲ್ಲಿ ಇರುತ್ತಲ್ಲ, ಹಂಗಾಗಿ ಸೈಡಲ್ಲಿ ಇಟ್ಟವ್ರೆ ಹಂಗೇನೆ.
ಹ್ಞೂ ಹ್ಞೂ ಅರಳುಗುಪ್ಪೆಲ್ಲೂ ಸೇಮ್ ಇದೇ ಥರ ಐತೆ ಒಂದು ದೇವಸ್ಥಾನ ಅರಳುಗುಪ್ಪೆ ಹತ್ರ. ಮತ್ತು ಅರಸೀಕೆರೆ ಹತ್ರನೂ ಒಂದು ಐತೆ ಶಿವಾಲಯ ಅಂತ. ಮೇಂಟೈನ್ ಮಾಡೋ ಒಟ್ಟಿನಲ್ಲಿ ಚೆನ್ನಾಗಿ, ಆದರೆ ಇನ್ನೂ ಸ್ವಲ್ಪ ಮೇಂಟೈನ್ ಮಾಡ್ಬೋದಿತ್ತು. ಸ್ವಲ್ಪ ಕಲ್ಲರಿಂಗ್ ಎಲ್ಲ ಡಿಮ್ ಆಗಿಬಿಟ್ಟೈತೆ. ಇಷ್ಟು ವರ್ಷ ಆದರೂ ಹಿಂಗಿರೋದೇ ಗ್ರೇಟು. ಅದರಲ್ಲಿ ಕಲ್ಲರ್ ಬೇರೆ ಹೇಳ್ತಾ ಇದ್ದೀನಿ ನಾನು. ಎಷ್ಟೋ ದೇವಸ್ಥಾನಗಳು ಹಿಂಗೆ ಹೋಗ್ಬಿಟ್ಟಾಗ ಗೊತ್ತೇ ಇಲ್ಲ, ಬೆಳಕಿಗೆ ಬಂದಿಲ್ಲ. ಈಗಲೂ ಕೂಡ ಎಷ್ಟೋ ಭೂಮಿ ಒಳಗಿರೋ ಇದ್ದಾವೆ, ಡ್ಯಾಮಲ್ಲಿ ಮುಳುಗವೆ, ನೀರಲ್ಲಿ, ಕೆಲವು ಮಣ್ಣಲ್ಲಿ ಹಂಗೆ ಗೊತ್ತಿಲ್ಲ, ಆ ಥರ ಎಲ್ಲ ಇದ್ದಾವೆ. ಇನ್ನೂ ಕೆಲವು ಓಪನ್ ಇದ್ದರೂ ಕೂಡ ಒಂದು ಯಾವ ನಿರ್ವಹಣೆ ಮಾಡ್ದಲ್ಲೇ ಸರಿಯಾಗಿ ಅದೆಲ್ಲ ಪೊದೆ ಬಳ್ಕೊಂಡು ಎಲ್ಲ ಮೇಂಟೈನ್ ಮಾಡ್ದಲ್ಲೇ ಹಂಗೆ ಎಷ್ಟೋ ದೇವಸ್ಥಾನಗಳು ಇದ್ದಾವೆ ನಾನು ನೋಡ್ದಂಗೆ. ಮಂಟಪಗಳು, ದೇವಸ್ಥಾನಗಳು ಎಲ್ಲ ಪರವಾಗಿಲ್ಲ, ಒಟ್ಟು ಮೇಂಟೈನ್ ಮಾಡೋರೆ ನೀಟಾಗಿ. ನೋಡ್ತಾಯಿದ್ರೆ ರಾಜಾದಿ ರಾಜ, ರಾಜ ಮಾರ್ತಾಂಡ ಅಂಥವೆಲ್ಲ ಡೈಲಾಗ್ಗಳು ಜ್ಞಾಪಕ ಬರ್ತವೆ. ಆ ಯಾವ ರಾಜರು ಬಂದ್ಬಿಟ್ಟು ಇಲ್ಲಿ ಕೂತ್ಕೊಂಡು ಆಳ್ವಿಕೆ ಮಾಡಿದ್ರೋ ಏನೋ ಪಾಪ, ನೆನಪಷ್ಟೇ ಇರೋದು. ಅಷ್ಟೇ, ಒಂದೇ ಒಂದಿನ ಏನೇನು ಮಾಡಿದ್ದೀವಿ, ಏನೇನು ಆಸ್ತಿ, ಏನೇನು ತಗೊಂಡಿರ್ತೀವಿ ಅವೆಲ್ಲ ಎಲ್ಲ ಬಿಟ್ಟು ಹೋಗಲೇಬೇಕು ಒಂದಲ್ಲ ಒಂದು ದಿವಸ. ಹೆಸರು ಒಳ್ಳೆ ಕೆಲಸ ಮಾಡಿದರೆ ಹೆಸರು ಮಾತ್ರ ಉಳಿದಿರುತ್ತೆ, ಕೆಟ್ಟ ಕೆಲಸ ಮಾಡಿದ್ರೆ ಅದು ಉಳಿಯಲ್ಲ, ಹೋಗ್ತಾ ಇರ್ತೀವಿ ಮಣ್ಣಲ್ಲಿ ಮಣ್ಣಾಗಿ. ಇದು ಹೆಸರು ಬಂದ್ಬಿಟ್ಟು ವೀರನಾರಾಯಣ ಸ್ವಾಮಿ ಅಂತ. ನಮ್ಮ ಗಾಡಿ ಇನ್ನೇನು ಅನ್ಲೋಡ್ ಆಗಕ್ಕೆ ಬಂತು, ಇನ್ನೊಂದು ಸ್ವಲ್ಪ ಐತೆ. ಹಾಗೆ ಕತ್ತಲೆ ಆಗ್ತಾ ಬರ್ತೈತೆ, ಸಂಜೆ ಆಗ್ತಾಯಿದೆ. ಎದುರುಗಡೆ ಸೂರ್ಯ ಇನ್ನು ಜಸ್ಟು ಮುಳುಗೋಯ್ತು. ಬೆಟ್ಟ ಗುಡ್ಡಗಳು ಎಲ್ಲ ಚಿಕ್ಕಮಗಳೂರು ಆ ಕಡೆ ಎಲ್ಲ ಮುಳ್ಳಯ್ಯನಗಿರಿ ಹತ್ರ ಆಗುತ್ತೆ. ಇಲ್ಲಿಂದ ಏನೊಂದು ಅರವತ್ತು ಕಿಲೋಮೀಟ್ರ್ ಇರ್ಬೋದು ಅಷ್ಟೇ ಮುಳ್ಳಯ್ಯನಗಿರಿ. ಎಲ್ಲ ಅದೇ ಬೆಟ್ಟ ಗುಡ್ಡ ಸಾಲುಗಳು. ಚಳಿ ಸಿಕ್ಕಾಪಟ್ಟೆ ಗುರು. ಚಳಿಗಾಲದಲ್ಲಿ ಇನ್ನೊಂದು ಬೆನಿಫಿಟ್ ಏನಂದರೆ ಸೊಳ್ಳೆಗಳು ಕಡಿಮೆ, ಶೀತ ರಕ್ತ ಅವಕ್ಕಿರೋದು ಸೊಳ್ಳೆಗಳಿಗೆ. ಹಂಗಾಗಿ ಅವು ಕೋಲ್ಡಲ್ಲಿ ಜಾಸ್ತಿ ಆಚೆ ಬರೋಲ್ಲ, ಬರ್ತಾವೆ ಆದ್ರೂ ಕಡಿಮೆ ಒಟ್ಟಿನಲ್ಲಿ. ಮತ್ತು ಬೇಸಿಗೆ ಟೈಮಲ್ಲಿ ಮುತ್ಕೊಂಬಿಡ್ತಾವೆ ಸೊಳ್ಳೆಗಳು. ಖಾಲಿ ಮಾಡ್ರಪ್ಪ ಬೇಗ, ಮನೆಗಾರ ಹೊಂಟೋಗ್ತೀನಿ. ಇನ್ನೇನು ನಮ್ಮ ಮನೇಲಿಂದ ಒಂದು ಐವತ್ತೈತೆ, ಹಿಂಗೆ ಅದೇ ರೂಟಲ್ಲೇ ಹೋಗಿ ತಿಪ್ಟೂರು ಮೇಲೆ ನೀವು ಹೋಗೋದು. ಇಲ್ಲಿಂದ ಬಾಣಾವರ ಹೋಗ್ಬಿಟ್ಟು ಅರಸೀಕೆರೆ, ತಿಪ್ಟೂರು ಹೋಗೋದು, ಹಂಗೆ ಹೊಂಟೋಗ್ತೀನಿ. ಊರಿಗೆ ಹೋಗ್ಬಿಟ್ಟು ಬೆಳಗ್ಗೆ ಹೋಗ್ತೀನಿ. ಇಷ್ಟೊತ್ತಾಯ್ತು ಅನ್ಲೋಡ್ ಆಗೋ ಹೊತ್ತಿಗೆ. ಈಗ ಹೊರಟಿದ್ದೀನಿ, ಅಮೌಂಟ್ ಇಸ್ಕೋಬೇಕು ಬಾಡಿಗೆದು. ಬಾಡಿಗೆ ಇಸ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ. ಖಾಲಿ ಮಾಡ್ಕೊಂಡಾಯ್ತು. ಒಂದು ಸ್ವಲ್ಪ ಚಿಕ್ಕ ರೋಡ್ ಇದು, ಇದೇ ರೋಡಲ್ಲಿ ಹೋಗ್ಬೇಕು ಒಂಚೂರು ಮುಂದೆ. ಕೆರೆ ಪಕ್ಕದಲ್ಲೇ ಐತೆ, ಕೋಡಿ ಬೀಳೋ ಜಾಗ ಇದು. K S R T C bus ಯಾಕೋ ಏನೋ ಆಗ್ಬಿಟ್ಟೈತೆ ಪ್ರಾಬ್ಲಮ್ಮು. ಅರಸೀಕೆರೆ ಬೈಪಾಸು ಓಪನ್ ಮಾಡಿದ್ದಾರೆ. ಓಪನ್ ಮಾಡಿದ ಮೇಲಿಂದ ಯಾವತ್ತೂ ಬಂದಿಲ್ಲ, ಇದೇ ಫಸ್ಟ್ ಹೋಗ್ತಾ ಇರೋದು. ಒಂದೊಂದೇ ಒಂದೊಂದೇ ಓಪನ್ ಮಾಡ್ತಾರೆ, ತಿಂಗ್ಳಿಗೆ ಒಂದೊಂದು. ಲಾಸ್ಟ್ ಟೈಮ್ ಎಲ್ಲ ಬಾಣಾವರ ಓಪನ್ ಮಾಡಿದ್ರು, ಇವಾಗ ಅರಸೀಕೆರೆ ಬೈಪಾಸು ಹಿಂಗೆ. ಆದಷ್ಟು ಬೇಗ ಓಪನ್ ಮಾಡಿಬಿಟ್ರೆ, ಫುಲ್ಲು ರೋಡ್ ಕಂಪ್ಲೀಟ್ ಆಗ್ಬಿಟ್ರೆ ಶಿವಮೊಗ್ಗ ಹೋಗೋಕ್ಕೆ ಆರಾಮಾಗಿ ಹೊಂಟೋಗ್ಬಿಡ್ಬೋದು. ಕೆಳಗಡೆ ಹೋದ್ರೆ ಅರಸೀಕೆರೆ ಸಿಟಿ, ಇವಾಗ ಸಿಟಿ ಕಡೆಗೆ ಏನು ಹೋಗಂಗಿಲ್ಲ, ಸೀದಾ ಬೈಪಾಸಲ್ಲೇ ಹೊಂಟೋಗ್ಬಿಡ್ಬೋದು. ಲೆಫ್ಟ್ ಸೈಡಲ್ಲೆಲ್ಲ ಕಾಣ್ತಾ ಇರೋ ಸಿಟಿ ಎಲ್ಲ ಅರಸೀಕೆರೆನೇ ಸಿಟಿ. ಬೈಪಾಸಲ್ಲಿ ಬರ್ತಿರೋದ್ರಿಂದ ಲೈಟಿಂಗ್ಸ್ ಎಲ್ಲ ಒಂದು ಸ್ವಲ್ಪ ಅಟ್ರಾಕ್ಟಿವ್ ಆಗಿ ಕಾಣ್ತೈತೆ. ಸ್ನೇಹಿತರೆ, ಫೈನಲ್ಲಿ ತಿಪಟೂರು ರೀಚ್ ಆಗಿದ್ದೀನಿ.
ಕೋಕ್ ಮಂಗಳೂರಿಂದ ಬಳ್ಳಾರಿ ಕಡೆ ಹೋಗ್ತಾ ಇದೆ. ಈ ಕಡೆ ನಿಲ್ಸೋಣ ಅಂದರೆ ಎಲ್ಲೋ ಸಿರಾ ಕಡೆ ಹೋಗ್ತಾ ಇರಬೇಕು. ಸಿರಾಗಿನೇ ಹೋಗೋದು ಈ ರೂಟಲ್ಲಿ ಹೋದ್ರೆ. ಜಾಯಿಂಟ್ ರಬ್ಬರು ಮತ್ತು ಕ್ಲಾಂಪ್ ಎಲ್ಲ ಫುಲ್ಲು ಸೆಟ್ಟೇ ಹೋಗ್ಬಿಟ್ಟೈತೆ. ಇವಾಗ ಫುಲ್ ಸೆಟ್ಟೇ ತಗೋಬೇಕು ಇವಾಗ. ಸ್ವಲ್ಪ ರೇಟು ಜಾಸ್ತಿನೇ ಐತೆ ಗುರು, ಹೆಚ್ಚು ಕಮ್ಮಿ ನಾಲ್ಕೂವರೆ ಸಾವಿರ ಆಗುತ್ತೆ ಎಲ್ಲದರಿಂದ. ಏನು ಮಾಡೋಕ್ಕಾಗಲ್ಲ, ತಗೊಂಬಿಟ್ಟು ಫಿಟ್ಟಿಂಗ್ ಮಾಡಿಸ್ಕೊಂಡು ಹೊರಡೋಣ. ಫಿಟ್ಟಿಂಗ್ ಮಾಡಿಸ್ಕೊಂಡಿದ್ದೆಲ್ಲ ಆಯಿತು, ಇಲ್ಲೇ ತುಮಕೂರಲ್ಲೇ ಫಿಟ್ಟಿಂಗ್ ಮಾಡಿಸ್ಕೊಂಡೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ತುಮಕೂರಲ್ಲಿ ಗಾಡಿ ರೆಡಿ ಮಾಡಿಸ್ಕೊಂಡು ನೈಟು ಲೋಡ್ ಆಯಿತು. ಗಾಡಿ ಲೋಡ್ ಮಾಡ್ಕೊಂಡವನು ಇವಾಗ ಸೀದಾ ಬಂದ್ಬಿಟ್ಟೆ ಬೈಲಹೊಂಗ್ಲಕ್ಕೆ ಲೋಡು ಅನ್ಲೋಡು. ಬೈಲಹೊಂಗ್ಲ ಇನ್ನೇನು ಅನ್ಲೋಡ್ ಪಾಯಿಂಟು ಕೇವಲ ಒಂದು ಐದಾರು ಕಿಲೋಮೀಟ್ರ್ ಇರಬೇಕಷ್ಟೇ. ಸದ್ಯಕ್ಕೊಂದು ಬ್ರಿಡ್ಜ್ ಸಿಕ್ಕೈತೆ, ಮಲಪ್ರಭಾ ನದಿ ಇದು. ಈ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀನಿ. ನದಿ ತುಂಬ ನೀರು ಹರಿತೈತೆ. ಹೋಗ್ಬಿಟ್ಟು ಖಾಲಿ ಮಾಡಿ ಅರ್ಜೆಂಟಲ್ಲಿ ಲೋಡ್ ಕೂಡ ಸೆಟ್ ಆಗೈತೆ. ಆ ಲೋಡ್ಗೆ ಹೋಗ್ಬಿಟ್ಟು ಲೋಡಿಂಗ್ ಪಾಯಿಂಟಲ್ಲೇ ಸಿಗ್ತೀನಿ ನಾನು ನಿಮಗೆ. ಸ್ವಲ್ಪ ಅರ್ಜೆಂಟ್ ಇರೋದ್ರಿಂದ ಇದು ಬೇಗ ಅನ್ಲೋಡ್ ಮಾಡಿಬಿಟ್ಟು ಅಲ್ಲಿ ಹೋಗ್ಬೇಕು. ಹಂಗಾಗಿ ಡೈರೆಕ್ಟಾಗಿ ಹೋಗ್ತಾ ಸಿಗ್ತೀನಿ ಬರ್ರಿ ನಾನು ನಿಮಗೆ. ಬೈಲಹೊಂಗ್ಲದಲ್ಲಿ ಗಾಡಿನ ಖಾಲಿ ಮಾಡ್ಕೊಂಡವನು ಇವಾಗ ಬೆಳಗಾಂ ಹತ್ರ ಬಂದೆ ವಾಪಸ್. ಈಗ ನಿಪ್ಪಾಣಿಗೆ ಹೋಗ್ಬೇಕು ಲೋಡಿಂಗಿಗೆ. ಈ ಹೋಗ್ತಾ ಇರೋ ಲೋಡ್ ಬಂದ್ಬಿಟ್ಟು ಹೊಸ ಲೋಡ್, ಯಾವತ್ತೂ ಮಾಡಿಲ್ಲ. ಏನೋ ಗ್ಲಾಸಿಂದಂತೆ ಲೋಡು, ಸ್ಟ್ಯಾಂಡಲ್ಲಿ ಇಟ್ಬಿಟ್ಟು ಅದನ್ನು ಕೂರಿಸ್ತಾರಂತೆ ಬೆಂಗಳೂರಿಗೆ ಲೋಡು. ಹಂಗಾಗಿ ಕನ್ಫರ್ಮ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಸಕ್ಕರೆ ಎಲ್ಲ ಬಾಡಿಗೆ ಡೌನ್ ಆಗಿಬಿಟ್ಟೈತೆ. ಸಕ್ಕರೆದು ಹೆಂಗೆ ಅಂದರೆ ಮಂತ್ ಎಂಡ್ಗಳಲ್ಲಿ ಬಾಡಿಗೆ ಜಾಸ್ತಿ ಇರುತ್ತೆ. ಇವಾಗ ಏಳನೇ ತಾರೀಕು ಇವತ್ತು. ಇಂಥ ಟೈಮಲ್ಲಿ ಏನಾಗುತ್ತೆ, ಮಂತ್ ಸ್ಟಾರ್ಟಿಂಗ್ ಫಸ್ಟ್ ವೀಕು ಬಾಡಿಗೆ ಫುಲ್ಲು ಡೌನ್ ಇರುತ್ತೆ ಸಕ್ಕರೆದು. ಹಂಗಾಗ್ಬಿಟ್ಟು ಬೇರೆ ಬಾಡಿಗೆನೇ ಇದು ಮಾತಾಡಿದ್ದಾಯಿತು. ನಿಪ್ಪಾಣಿಗೆ ಹೋಗೋಣ. ಫ್ಯಾಕ್ಟ್ರಿ ಅಡ್ರೆಸ್ಸು ಲೊಕೇಶನ್ ಎಲ್ಲ ಕಳಿಸ್ಕೊಂಡಿದ್ದೀನಿ. ಹೋಗ್ಬಿಟ್ಟು ಲೋಡ್ ಮಾಡಿಸ್ಕೊಳ್ಳೋಣ. ಯಾವ ಥರ ಹೆಂಗೆ ಲೋಡ್ ಆಗುತ್ತೆ ಅಂದ್ಬಿಟ್ಟು ತೋರಿಸ್ತೀನಿ ಬರ್ರಿ. ಅದು ನನಗೂ ಗೊತ್ತಿಲ್ಲ, ಹೋಗುವ ಅಲ್ಲಿಗೆ. ಒಟ್ಟಿನಲ್ಲಿ ಸ್ವಲ್ಪ ಮಳೆ ಬೇರೆ ಐತೆ, ಸಕ್ಕರೆಗೆ ಹೋದ್ರೆ ಸ್ವಲ್ಪ ರಿಸ್ಕೇ ಆಗ್ತಾ ಇದ್ದಿದ್ದು. ಟಾರ್ಪಲೆಲ್ಲ ನೆಂದೋಗಿದ್ವಲ್ಲ, ಹಂಗಾಗಿ ಗ್ಲಾಸ್ದು ಹೆಂಗೋ ಗೊತ್ತಿಲ್ಲ, ನೋಡೋಣ ಬರ್ರಿ ಹೋಗೋಣ ಒಟ್ಟಿನಲ್ಲಿ. ಇಲ್ಲಿ ಎದುರುಗಡೆ ಸಿಗೋ ಅಪ್ಪು ಏನೈತೆ, ಈ ದಿಬ್ಬನ ಲೋಡ್ ಗಾಡೀಲಿ ಎತ್ತಕ್ಕೆ ಮುಲ್ಕಾಡೋದು ಗಾಡಿ. ಈ ಖಾಲಿ ಗಾಡಿ ಎಲ್ಲ ಆರಾಮಾಗಿ ಹೋಯ್ತೈತೆ. ಲೋಡ್ ಗಾಡಿ ಐತೆ ನೋಡ್ರಿ, ಎಲ್ಲ ಗಾಡಿಗಳು ನಿಧಾನಕ್ಕೆ ಹೋಗ್ತಾರೆ, ಹಂಗೆ ನಿಧಾನಕ್ಕೆ ಹೋಗ್ಬೇಕಾಗೋದು. ನಾನು ನಾನು ಹೋಗ್ಬೇಕಾಗಿರೋದು ಬಂದ್ಬಿಟ್ಟು ಇದೇ ಕಂಪ್ನಿಗೇನೆ. ಎದುರುಗಡೆ ಏನು ಕಾಣ್ತೈತೆ ಇದೇನೆ ಕಂಪ್ನಿ. ರೋಡು ಮಾತ್ರ ಬೇಜಾರಾಗ್ಬಿಡುತ್ತೆ, ಹಂಗೈತೆ ರೋಡು. ಬೆಳಗಾಂವರೆಗೂ ಅಷ್ಟೇನೆ. ಬೆಳಗಾವಿ ದಾಟ ದಾಟದ ಮೇಲೆ ಎಲ್ಲ ಬರೀ ಡಿವಿಯೇಷನ್ಗಳೇನೆ. ಸರ್ವಿಸ್ ರೋಡಿಗೆ ಬರಬೇಕು, ಮತ್ತೆ ಮೇನ್ ರೋಡ್ಗೆ ಹೋಗ್ಬೇಕು. ರೋಡ್ ಬೇಜಾರಾಗೋಗ್ಬಿಡುತ್ತೆ, ಸಾಕೋದೇ ಇಲ್ಲ. ನಾನು ಹೋಗೋ ಕಂಪ್ನಿ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲೇ ಸ್ವಲ್ಪ ದೂರದಲ್ಲೇ ಇರೋದು. ಮುಂದೆ ರೈಟ್ ತಗೊಂಡು ಹೋಗ್ಬೇಕು. ಮೇನ್ ರೋಡಿಂದ ಜಾಗನೇ ಕೊಟ್ಟಿಲ್ಲ ಇದಕ್ಕೆ, ಇಂಡಸ್ಟ್ರಿಯಲ್ ಏರಿಯಾ ರೋಡಿಗೆ ಬರೋಕ್ಕೆ. ಅಲ್ಲೇ ರೋಡ್ ಮಧ್ಯೆ ಒಂದು ಸ್ವಲ್ಪ ಜಾಗ ಬಿಟ್ಟಿದ್ರು ಅಷ್ಟೇ, ಅದರಲ್ಲೇ ಬಂದಿದ್ದಾಯಿತು. ಟೈಮ್ ಆಗೋಯ್ತಪ್ಪ ಇಲ್ಲಿ ಬರೋ ಹೊತ್ತಿಗೆ. ರೋಡೇ ಸಾಗಲಿಲ್ಲ ಮಾತ್ರ ನಿಜವಾಗ್ಲೂ.
ಮತ್ತೆ ಸುತ್ತಾಕೊಂಡು ಫ್ಯಾಕ್ಟ್ರಿ ಹತ್ರಕ್ಕೆ ಹೋಗ್ಬೇಕಾ? ಒಟ್ಟಿನಲ್ಲಿ ಅದೇನೇ ಫ್ಯಾಕ್ಟ್ರಿ ಕಾಣ್ತಾ ಇರೋದು, ಸುತ್ತಾಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿತ್ತು ಗೇಟು, ಆ ಗೇಟ್ ಅಲ್ವಂತೆ ಲೋಡಿಂಗ್ದು. ಮುಂದೆ ಇನ್ನೊಂದು ಗೇಟ್ ಐತೆ, ಅಲ್ಲಿ ಹೋಗ್ರಿ ಅಂತ ಹೇಳಿದ್ರು. ಅದೇ ಗೇಟ್ ಮಾಡ್ಕೊಂಡಿರ್ತಾರೆ. ಎಂಟ್ರಿ ಎಲ್ಲ ಮಾಡಿಸ್ಕೊಂಬಿಟ್ಟು ಬಂದೆ ಒಳಗಡೆ. ಈ ಸ್ಲಿಪ್ ಕೊಟ್ಟವ್ರೆ, ಲೋಡಿಂಗ್ ಸ್ಲಿಪ್ಪು. ಒಳಗಡೆ ಹೋಗೋಣ ತಡ್ರಿ. ಈಗೇನು ಈ ಥರ ವೆಲ್ಡಿಂಗ್ ಮಾಡ್ತಾರೆ, ನಮ್ಮ ಗಾಡಿಗೂ ಇದೇ ಥರ ಸೇಮು ವೆಲ್ಡಿಂಗ್ ಮಾಡ್ತಾರೆ. ವೆಲ್ಡಿಂಗ್ ಮಾಡಿಬಿಟ್ಟು ಲೋಡ್ ಮಾಡ್ತಾರೆ ಈ ಸ್ಟ್ಯಾಂಡ್ನ. ಇದನ್ನು ಮತ್ತೆ ನಾವು ತೆಗೆಸ್ಕೋಬೇಕಾಗ್ತದೆ. ಒಂದು ಇಕ್ಕಿದ್ರು ಆಲ್ರೆಡಿ ಸ್ಟ್ಯಾಂಡು, ಇನ್ನೊಂದು ಇಡ್ತಾರೆ ಅನ್ಸುತ್ತೆ ಹಿಂದ್ಗಡೆ. ಇಟ್ಬಿಟ್ಟು ವೆಲ್ಡ್ ಹೊಡಿತಾರೆ ಗುರು ಕೆಳಗಡೆಗೆ. ವೆಲ್ಡಿಂಗ್ ಎಲ್ಲ ಹೊಡೆದಾದ್ಮೇಲೆ ಸ್ಟ್ಯಾಂಡ್ನ ರೆಡಿ ಮಾಡ್ಕೊಂತವ್ರೆ. ಇನ್ನೇನು ಲೋಡಿಂಗ್ ಸ್ಟಾರ್ಟ್ ಮಾಡ್ತಾರೆ. ಎದುರುಗಡೆ ಏನು ಕಾಣ್ತಾ ಇದ್ದಾವೆ ಗ್ಲಾಸು, ಅವೇ ಲೋಡ್ ಆಗೋದು.
ಕರೆಕ್ಟಾಗಿ ಇಲ್ಲಿ ಏನಿದೆ ಹನ್ನೆರಡು ಪೀಸ್, ಈಗ ಒಂದು ಪೀಸ್ ತಗೊಂಡೋದ್ರು, ಇನ್ನು ಹನ್ನೊಂದು ಪೀಸ್ ಇಲ್ಲಿದ್ದಾವೆ. ಈ ಹನ್ನೊಂದು ಪೀಸು ಲೋಡ್ ಮಾಡ್ತಾರೆ ಇವಾಗ. ಇವು ನಮ್ಮ ಗಾಡಿಗಲ್ಲ, ಬೇರೆ ಗಾಡಿಗೆ.
ಹೆಲ್ಮೆಟ್ ಎಲ್ಲ ಕಂಪಲ್ಸರಿ ಹಾಕೊಳ್ಳೇಬೇಕು, ಇಲ್ಲಾಂದ್ರೆ ಒಳಗಡೆ ಓಡಾಡೋಂಗಿಲ್ಲ. ವಿಡಿಯೋ ಮಾಡೋದಕ್ಕೆ ಸ್ವಲ್ಪ ರಿಸ್ಟ್ರಿಕ್ಷನ್ ಐತೆ, ಹಂಗಾದ್ರೂ ಮಾಡ್ತಾಯಿದ್ದೀನಿ. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಹಿಂಗೆ ಒಂದೊಂದೇ ಒಂದೊಂದೇ ಗ್ಲಾಸ್ಗಳು ತಗೊಂಬಂದು ತಗೊಂಬಂದು ಹಾಕ್ತಾಯಿದ್ದಾರೆ ಗಾಡಿ ಒಳಗಡೆಗೆ. ಒಂದೊಂದು ಸೆಟ್ ಸೆಟ್ ತಗೊಂಬಂದು ಹಾಕ್ತಾ ಇರೋದು. ಏನು ಒಂದೊಂದು ಗ್ಲಾಸು ಸಿಕ್ಕಾಪಟ್ಟೆ ಒಂದು ಹನ್ನೆರಡು ಅಡಿ ಎಷ್ಟಿದ್ದಾವೆ. ಮೇನ್ ಗೇಟ್ ಇದ್ದಾನೆ, ಊಟಕ್ಕೆ ಅಂತ ಆಚೆ ಬಂದಿದ್ದೆ.
ಲೋಡಿಂಗ್ ಏನೋ ಕಂಪ್ಲೀಟ್ ಆಯಿತು, ಬಟ್ ಬಿಲ್ಲು ಈಗ ಸಿಗಲ್ವಂತೆ, ಬೆಳಗ್ಗೆ ಅಂತೆ ಬಿಲ್ ಸಿಗೋದು. ಹಂಗಾಗಿ ಸದ್ಯಕ್ಕೆ ಇಲ್ಲೇನೆ ಆಲ್ಟ್ ಇವತ್ತು ಈ ಫ್ಯಾಕ್ಟ್ರಿ ಒಳಗಡೆನೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಲೋಡೆಲ್ಲ ನೈಟೆಲ್ಲ ಆಯಿತು, ಟಾರ್ಪೆಲ್ಲ ಹಾಕ್ಸಿದ್ದೀನಿ. ಇದು ನೀಟಾಗಿ ಪ್ಯಾಕಿಂಗ್ ಎಲ್ಲ ಆಗಿ ಟಾರ್ಪಲ್ ಹಾಕ್ಕೊಂಡು ಆಗೈತೆ. ಈ ಲೋಫರ್ ನನ್ನ ಮಕ್ಕಳು ಈಗಿನ ಎದ್ದಿದ್ದೀನಿ, ಅದಕ್ಕೆ ವಾಯ್ಸ್ ಒಂಥರ ಐತೆ. ಟಾರ್ಪಲ್ ತೆಗೆದು ಹಿಂಗೆ ಹಾಕಂಗಿಲ್ವಂತೆ, ಫುಲ್ ಓಪನ್ ಮಾಡಿ ಫುಲ್ ಕವರ್ ಮಾಡಿ ಹಾಕ್ಬೇಕಂತೆ, ಹಂಗಂತ ಹೇಳ್ತವ್ರೆ. ಇವಾಗ ಇಷ್ಟೆಲ್ಲ ಕಷ್ಟಪಟ್ಟು ನೈಟೆಲ್ಲ ಎರಡು ಅವರ್ ಟಾರ್ಪಲ್ ಹಾಕೋಕ್ಕೆ ಟೈಮ್ ತಗೊಂಡಿರೋದು ಇದಕ್ಕೆ. ಮಾಮೂಲಿ ಲೋಡ್ ಆದರೆ ಬೇಗ ಹಾಕ್ಬಿಡ್ಬೋದು, ಇದು ಹಾಕೋದೈತಲ್ಲ ರಿಸ್ಕು. ಗ್ಲಾಸ್ ಮೇಲೆ ಓಡಾಡ್ಕೊಂಡು ನಿಂತ್ಕೊಂಡು ಗ್ಯಾಪ್ ಕಾಲ್ಗಳು ಸೇರ್ಕೊಂತವೆ ಸೆಂಟ್ರಿಗೆ, ಮತ್ತು ತೂರಕ್ಕೆ ಜಾಗ ಇರಲ್ಲ ಫ್ರಂಟಲ್ಲಿ. ಇಷ್ಟೆಲ್ಲ ರಿಸಿಕ್ ತಗೊಂಬಿಟ್ಟು ಹಾಕೊಂಡಿರ್ತೀವಿ. ಈಗ ಬಂದ್ಬಿಟ್ಟು ನನ್ನ ಮಕ್ಕಳು ಹಿಂಗೆ ಹಾಕ್ಬೇಡ ಹಂಗೆ ಹಾಕ್ಬಿಡು ಹಂಗೆ ಹಾಕಂತ ಹೇಳ್ತಾರಲ್ಲ. ಮತ್ತೆ ದುಡ್ಡು ಕೊಟ್ಟು ಈ ಥರ ಹಾಕ್ಸ್ಕೊಂಡಿದ್ದಾಯ್ತು ಅವರು. ಫಸ್ಟ್ ಟೈಮ್ ಬಂದಾಗ ಇವೆಲ್ಲ ನನ್ನ ಮಗನವು ಏನೇನು ಕತೆಗಳು. ಟಾರ್ಪಲ್ಲು ಡ್ಯಾಮೇಜ್ ಆಗೋಗುತ್ತೆ, ಪಕ್ಕಾ ಡ್ಯಾಮೇಜ್ ಆಗುತ್ತೆ. ಮತ್ತೆ ಟಾರ್ಪಲ್ನ ಚೇಂಜ್ ಮಾಡಿಸಿ ಡಬಲ್ ಕೆಲಸ ಕೊಟ್ಟರು. ಫಸ್ಟ್ ಟೈಮ್ ಬಂದಾಗ ಇಂಥ ಕಂಪ್ನಿಗಳಲ್ಲಿ ಬೇ ಇನ್ಫಾರ್ಮೇಷನ್ ಕೊಡಬೇಕು ಹೊಸ ಗಾಡಿಗಳಿಗೆ, ಏನು ಹೇಳಲ್ಲ ಏನಿಲ್ಲ. ನಾನು ಬಂದೆ ಇಂಡಸ್ಟ್ರಿಯಲ್ ಏರಿಯಾಯಿಂದ ಮುಂದೆ ಬಂದೆ, ಮುಂದೆ ಕಾಣ್ತಾ ಇರೋದೆ ಮೇನ್ ರೋಡ್ ಹೈವೇ, ಗಾಡಿಗಳು ಹೋಗ್ತಾ ಇರೋದು ಕಾಣ್ಬೋದು. ಟೈಮ್ ಆಗೇ ಹೋಯ್ತು. ನಿನ್ನೆ ಬಂದವನು ಇವತ್ತು ಹನ್ನೆರಡು ಗಂಟೆ ಆಗೈತೆ ಆಚೆ ಹೋಗ್ಬೇಕಾರೆ, ಮಧ್ಯಾಹ್ನ ಹನ್ನೆರಡು ಗಂಟೆ. ಹ್ಞೂ
ಏನು ಮಾಡೋಂಗಿಲ್ಲ, ಹೋಗೋಣ ಬರ್ರಿ. ತಿಂಡಿನೂ ತಿಂದಿಲ್ಲ. ಮುಂದೆ ಎಲ್ಲರೂ ಇನ್ನೇನು ಹನ್ನೆರಡು ಗಂಟೆ ಆಗಿರೋದ್ರಿಂದ ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ವೆಯ್ಟ್ ಮಾಡೋದ್ಲೆ ಒಟ್ಟಿಗೆ ಊಟನೇ ಮಾಡ್ಕೊಂಡು ಹೋಗೋಣ ಅತ್ತ. ಏನು ಮಾಡೋಕ್ಕಾಗತ್ತೆ.